ನಮಸ್ಕಾರ ಅಭ್ಯರ್ಥಿಗಳು ಎಲ್ಲರಿಗೂ ನಮ್ಮ ಒಂದು ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಗಮನಿಸ್ತಾ ಇದ್ದೀರಾ, Karnataka power transmission corporation limited ಈ ಒಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಏನು ಲೈನ್ಮ್ಯಾನು ಮತ್ತು station attendant, junior power man ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಹುದ್ದೆಗೆ ಒಂದು ಕಾಲ್ ಫಾರ್ಮ್ ಆಗಿತ್ತು. ಸೊ ಆ ಒಂದು ಹುದ್ದೆಗಳಿಗೆ ಇದೀಗ ಒಂದು ಕಟ್ ಆಫ್ ಜೊತೆಗೆ ಸೆಲೆಕ್ಟ್ ಆದವರ ಒನ್ ರೆಸ್ ಟು ಫೈವ್ ಲಿಸ್ಟನ್ನು ಇವಾಗ ಅವರು ಪ್ರಕಟ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, cut off percentage of marks of the last candidate to be called for verification of original documents for requirement to the post of junior power man of non Kalyana Karnataka. So ಇದು ಬಂದ್ಬಿಟ್ಟು ನಾನ್ ಎಚ್ ಕೆ ಆಗಿರುತ್ತೆ. ಸೊ ಬೇಸಿಕಲಿ ಎಲ್ಲರೂ H K non H K ಅಂತ ಯೂಸ್ ಮಾಡ್ತಿದ್ರು. ಸೊ ರೀಸೆಂಟಾಗಿ ಅದು ಹೈದರಾಬಾದ್ ಕರ್ನಾಟಕ ಇವಾಗ ಕಲ್ಯಾಣ ಕರ್ನಾಟಕ ಆಗಿದ್ದರಿಂದ ಎನ್ ಕೆ ಕೆ ಅಥವಾ ಕೆ ಕೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಇದು ಬಂದ್ಬಿಟ್ಟು ನಾನ್ ಎಚ್ ಕೆ ಲಿಸ್ಟ್ ಆಗಿರುತ್ತೆ. ಸೊ ಈ ಒಂದು ನಾನ್ ಎಚ್ ಕೆ ಲಿಸ್ಟ್ನಲ್ಲಿ ಸೊ ನಾನು ಮೊದಲಿಗೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ವಿದ್ಯಾರ್ಥಿಗಳು ಎರಡು ಸಾವಿರದ ಹದಿನೆಂಟಕ್ಕಿಂತ ಹಿಂದೆ ಯಾರಾದರೂ S S L C exam ಬರೆದಿದ್ದೀರಾ, ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಯಾರಾದರೂ ಎಕ್ಸಾಮ್ ಬರೆದಿದ್ದೀರಾ, ದಯವಿಟ್ಟು ನೀವೇನಾದರೂ ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಏನಾದರೂ ಹಾಕಿದರೆ ಆ ಒಂದು ಆಸೆಯನ್ನು ಬಿಟ್ಬಿಡಿ. ಯಾಕಂದರೆ ನೀವ್ಯಾರೂ ಸೆಲೆಕ್ಟ್ ಆಗಿಲ್ಲ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಸುಮ್ಮನೆ ವಿಡಿಯೋ ನೋಡಿಬಿಟ್ಟು ಟೈಮ್ನ ವೇಸ್ಟ್ ಮಾಡಬೇಡಿ. ಯಾಕೆ ಗೊತ್ತಾ, ಇದರಲ್ಲಿ ಕಂಪ್ಲೀಟಾಗಿ ಸೆಲೆಕ್ಟ್ ಆಗಿರೋರು ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಸೊ ಈ ಒಂದು ಕರೋನಾ ಬ್ಯಾಚ್ ಏನಂತ ಹೇಳ್ತೀವಿ, ಇವ್ರು ಮಾತ್ರ ಸೆಲೆಕ್ಟ್ ಆಗಿದ್ದಾರೆ. ಅದಾದರೂ ಕೂಡ ಕೆಲವೊಂದು ಸ್ಟೂಡೆಂಟ್ಸ್ದು ಪರ್ಸೆಂಟೇಜ್ ಇರುತ್ತೆ. ಸೊ ಕೆಲವರು ನೈಂಟಿ ಮಾಡಿರ್ತಾರೆ ಆ ಸಮಯದಲ್ಲೂ ಕೂಡ. ಹಾಗಾಗಿ ಯಾವ ಯಾವ ಕಾಸ್ಟ್ಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ಸೊ ಕಟ್ ಆಫ್ ನೋಡೋಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಸ್ಗಳು ಕೊಡ್ತಾ ಇರ್ತೀವಿ. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಯಾವುದೇ ರೀತಿ ಮಾಹಿತಿ ಹಾಗೂ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಫಸ್ಟ್ ನಾವು ಟೂ ಎ ಕ್ಯಾಟಗರಿ ನೋಡ್ತಾ ಹೋಗೋದಾದರೆ, ಸೊ ಟೂ ಎ ಕ್ಯಾಟಗರಿಯಲ್ಲಿ ಪಿ ಎಚ್ ಕ್ಯಾಂಡಿಡೇಟ್ ಇದ್ದಾರೆ. ಸೊ ಅವರಿಗೆ ಒಂದು ಪೋಸ್ಟ್ ಮಾತ್ರ ನೋಟಿಫೈ ಆಗಿತ್ತು. ಆ ಒಂದು ಹುದ್ದೆಗೆ ಐದು ಜನ ಅಪ್ಲಿಕೇಶನ್ ಹಾಕಿದ್ರು. ಅದರಲ್ಲಿ ಕಟ್ ಆಫ್ ನೋಡ್ತಾ ಇರ್ಬೋದು eighty two point seventy two ನಿಂತಿದೆ. So P H candidate cut off ಎಂಬತ್ತೆರಡಕ್ಕೆ ನಿಂತಿದೆ. ಅವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವ್ರದ್ದು ಡೇಟ್ ಆಫ್ ಬರ್ತ್ ಆಗಿರುತ್ತೆ. So P H candidate eighty two ನಿಂತರೆ, ex service man two A category ex service man forty ಸೆವೆನ್ಗೆ ನಿಂತಿದೆ. ಅವರು ಕೂಡ ನೈನ್ಟೀನ್ ಏಯ್ಟಿ ಸಿಕ್ಸ್ನವರು. ಅದಾದಮೇಲೆ ಬರುವಂಥದ್ದು ಇದೆ ನೋಡಿ, two A rural. So rural ಗ್ರಾಮೀಣದಲ್ಲಿ ಒಟ್ಟು ಮೂರು ಪೋಸ್ಟ್ಗಳು ಖಾಲಿದ್ವು. ಅಲ್ಲಿ ಹದಿನೈದು ಜನ ಒಂದು ಈ ಒಂದು ಹುದ್ದೆಗೆ ಕರೆದಿದ್ದಾರೆ. ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ, ಅಂದರೆ ಒಂದು ಹುದ್ದೆಗೆ ಐದು ಜನ ಅಲ್ವಾ, ಹಾಗಾಗಿ ಮೂರು ಹುದ್ದೆಗಳಿದ್ದು ಹದಿನೈದು ಜನರನ್ನು ಕರೆದಿದ್ದಾರೆ. ಸೊ ರೂರಲ್ನಲ್ಲಿ ಕಟ್ ಆಫ್ ನೋಡ್ತಾ ಹೋಗೋದಾದರೆ ನೈಂಟಿ ಫೋರ್ ಇದೆ. ಸರಿ, ಇವರ ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಎರಡು ಸಾವಿರದ ಆರು, ಅಂದರೆ ಕರೋನಾ ಬ್ಯಾಚ್ ಆಗಿರ್ತಾರೆ, ಎರಡು ಸಾವಿರದ ಆರು, ಟು ಎ ರೂರಲ್. ಓಕೆ, ಇದು ಬಂದುಬಿಟ್ಟು K P T C L ಆಗಿರುತ್ತೆ. ಯಾವುದೇ ರೀತಿ ನೀವು ಸಪ್ರೇಟು ಜೆಸ್ಕಾಮು ಮೆಸ್ಕಾಮು ಅಂತಲ್ಲ, ಕೆ ಪಿ ಟಿ ಸಿ ಎಲ್ನಲ್ಲಿ ಕರೆದಿರುವಂಥದ್ದು, ನಾನ್ ಎಚ್ ಕೆ. ಅದಾದಮೇಲೆ ಜನರಲ್ನಲ್ಲಿ ಟು ಎ ಜನರಲ್ ಕೂಡ. ಸೊ ಒಟ್ಟಾರೆಯಾಗಿ ನಾವು ಹೇಳಬೇಕಂದ್ರೆ ನೀವು ಯಾವುದೇ ಕೆಟಗರಿಗೆ ಹೋದರೂ ಕೂಡ S C, S T, general category one, two A, three B ಯಾವುದೇ ಕೆಟಗರಿ ಹೋದರೂ ಕೂಡ ಇವನ್ ಜನರಲ್ನಲ್ಲೂ ಕೂಡ ನೈಂಟಿ ಫೋರ್ ನೈಂಟಿ ಫೈವ್ ಅಂತ ನಿಂತಿದೆ. ಸೊ ಜಸ್ಟ್ ಏನಿಲ್ಲ, ಕರೋನಾ ಬ್ಯಾಚ್ ಕಂಪ್ಲೀಟ್ ಆಗಿ ಸೆಲೆಕ್ಟ್ ಆಗಿದೆ. ಸೊ ಈ ಕುರಿತು ನಿಮ್ಮ ಅನಿಸಿಕೆ ಏನಿದೆ? ಯಾರೆಲ್ಲ ಕರೋನಾ ಬ್ಯಾಚ್ ವಿದ್ಯಾರ್ಥಿಗಳೆಲ್ಲ, ಸೊ ಕರೋನಾ ಬ್ಯಾಚ್ ವಿದ್ಯಾರ್ಥಿಗಳು ದಯವಿಟ್ಟು ನಾನು ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಬ್ಲೇಮ್ ಮಾಡ್ತಾ ಇಲ್ಲ, ನಿಮ್ಮದು ನಿಮ್ಮದೇನು ತಪ್ಪಿಲ್ಲ, ಬಟ್ ಸರ್ಕಾರದ ತಪ್ಪಿದೆ ಅಲ್ಲೇ. ಸೊ ಹಾಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ನಾನ್ ಕರೋನಾ ಬ್ಯಾಚ್ ಇದ್ರ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಸೊ ಈ ಒಂದು ಲಿಸ್ಟ್ ಪ್ರಕಟಣೆ ಆದರೂ ಕೂಡ ಇದನ್ನು ಕೋರ್ಟ್ನಲ್ಲಿ ಸ್ಟೇ ತರುವಂಥ ಕೆಲಸ ಮಾಡೋದಕ್ಕೆ ಹಲವಾರು ಸಂಘಟನೆಗಳು ಮುಂದಾಗ್ತಿದೆ. ಸೊ ಕಾದು ನೋಡಬೇಕಾಗಿದೆ ಏನಾಗಿದೆ ಅಂತ. ಸೊ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಸೊ ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಹಿಂದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.